ಹಾಯ್ ಫ್ರೆಂಡ್ಸ್, ಕೆಲವು ಮೋಟಿವೇಶನ್ ಸ್ಪೀಕರ್ಸ್ ದೊಡ್ಡ ಪ್ರೇಕ್ಷಕರ ಮುಂದೆ ಸಾಧಕರ ಬಗ್ಗೆ ಕೂಗಿ ಕೂಗಿ ಹೇಳ್ತಾರೆ. ಅವರು ಅದನ್ನು ಮಾಡಲು ಸಾಧ್ಯವಾದರೆ ನೀವು ಏಕೆ ಮಾಡಬಾರದು ಅಂತ ಜನರನ್ನು ಮೋಟಿವೇಟ್ ಮಾಡ್ತಾರೆ. ಆದರೆ ಈ ಪುಸ್ತಕದ ಆಥರ್ ಹೇಳ್ತಾರೆ, ಇದು ಹೇಳಿದಷ್ಟು ಸುಲಭವಲ್ಲ ಅಂತ. ನೀವು ಎಷ್ಟೇ ಕಷ್ಟಪಟ್ಟರೂ Elon Musk, Mark Zuckerberg, Bill Gates ಅಥವಾ ಜೆಫ್ ಬೇಜೋಸ್ರಂತೆ ಆಗಲು ಸಾಧ್ಯವಿಲ್ಲ ಅಂತ. ಆಥರ್ ಪ್ರಕಾರ ಕೇವಲ ಹಾರ್ಡ್ ವರ್ಕ್ನಿಂದ ಏನೂ ಆಗುವುದಿಲ್ಲ, ಬದಲಿಗೆ ಸಕ್ಸಸ್ಗೆ ನಿಮ್ಮಲ್ಲಿ ಲಕ್ ಫ್ಯಾಕ್ಟರ್ ಕೂಡ ಇರಲೇಬೇಕು ಅಂತ ಹೇಳ್ತಾರೆ. ಇದನ್ನೇ ಆಥರ್ ಅನ್ಫೇರ್ ಅಡ್ವಾಂಟೇಜ್ ಎಂದು ಕರೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜನರು ಪಾಡ್ಕಾಸ್ಟ್ನಲ್ಲಿ ತಮ್ಮ ಯಶಸ್ಸಿನ ಕಥೆಗಳನ್ನು ಹೇಳುತ್ತಲೇ ಇರ್ತಾರೆ. ನಾವು ಇದನ್ನು ಮಾಡಿದ್ದೇವೆ, ನಾವು ಅದನ್ನು ಮಾಡಿದ್ದೇವೆ, ನಾವು ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ, ನಾವು ಒಂದು ನಿರ್ದಿಷ್ಟ ರೀತಿಯಲ್ಲಿ ಕಷ್ಟಗಳನ್ನು ಎದುರಿಸಿದ್ದೇವೆ ಮತ್ತು ನಂತರ ನಾವು ಯಶಸ್ಸನ್ನು ಪಡೆದುಕೊಂಡಿದ್ದೇವೆ ಅಂತ. ಆದರೆ ಒಮ್ಮೆ ನೀವು ಅದನ್ನು ಎಚ್ಚರಿಕೆಯಿಂದ ಆಲಿಸಿ. ಹೌದು, ಅವರ ಮಾತು ನಿಮಗೆ ಮೋಟಿವೇಟ್ ಮಾಡುತ್ತೆ, ಭರವಸೆ ನೀಡುತ್ತೆ ನಿಜ. ಕೆಲವೊಮ್ಮೆ ಕಷ್ಟಪಟ್ಟು ಕೆಲಸ ಮಾಡುವ ಮೂಲಕ ಮತ್ತು ಕಷ್ಟಗಳನ್ನು ಎದುರಿಸುವ ಮೂಲಕ ಕೂಡ ಯಶಸ್ವಿಯಾಗುತ್ತಾರೆ. ಆದರೆ ಬಹಳಷ್ಟು ಜನ ತಮ್ಮ ಸಕ್ಸಸ್ಗೆ ಕಾರಣವಾದಂಥ ಅನ್ಫೇರ್ ಅಡ್ವಾಂಟೇಜಸ್ ಬಗ್ಗೆ ಯಾರಿಗೂ ಕೂಡ ಹೇಳೋದಿಲ್ಲ. ಹೌದು, ಸಕ್ಸಸ್ ಎರಡು ವಿಷಯಗಳ ಕಾಂಬಿನೇಷನ್ ಆಗಿರುತ್ತೆ. ಒಂದು ಫೇರ್ ಪ್ಲೇ, ಮತ್ತೊಂದು ಅನ್ಫೇರ್ ಅಡ್ವಾಂಟೇಜ್. ಫೇರ್ ಪ್ಲೇ ಅಂದರೆ ಕಠಿಣ ಪರಿಶ್ರಮ, ಮುಂಜಾನೆ ಬೇಗ ಏಳುವುದು, ದಿನಕ್ಕೆ ಹನ್ನೆರಡು ಗಂಟೆ ಕೆಲಸ ಮಾಡುವುದು ಇತ್ಯಾದಿ, ಮತ್ತು ಪ್ರತಿಯೊಬ್ಬರು ಕೂಡ ಇದನ್ನು ಮಾಡಬಹುದು. ಎರಡನೆಯದು ಅನ್ಫೇರ್ ಅಡ್ವಾಂಟೇಜ್ ಅಂದರೆ ನೆಟ್ವರ್ಕ್, ಫೈನಾನ್ಸ್, ಪ್ಲೇಸ್, ಟೈಮ್ ಈ ಎಲ್ಲ ವಿಷಯಗಳು ನಿಮ್ಮ ಕೈಯಲ್ಲಿಲ್ಲ. ಆದರೆ ಇವುಗಳೇ ನಿಮ್ಮ ಸಕ್ಸಸ್ಗಾಗಿ ಲಕ್ ರೀತಿಯಲ್ಲಿ ಅದ್ಭುತವಾಗಿ ಕಾರ್ಯನಿರ್ವಹಿಸುತ್ತೆ. ಯೂಟ್ಯೂಬ್ನಲ್ಲಿ ಮೊದಲಿಗೆ ಕೇವಲ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ವಿಡಿಯೋಗಳನ್ನು ಮಾಡಿದರೆ ಲಕ್ಷಾಂತರ ಜನರು ಆ ಕಾಮಿಡಿ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದಂಥ ಕಾಲ ಒಂದಿತ್ತು. ಅದೇ time, situation, talent combination YouTuber Bhuvan ಬಾಮ್ಗೆ ಆ ಟೈಮ್ನಲ್ಲಿ ಖ್ಯಾತಿಯನ್ನು ತಂದುಕೊಡ್ತು. ಆದರೆ ಈ ದಿನ ಹಾಸ್ಯ ವಿಡಿಯೋಗಳ ಮಾನದಂಡಗಳು ಕೂಡ ತುಂಬ ಹೆಚ್ಚಾಗಿವೆ. ಸಾಧಾರಣ ವಿಷಯವು ಯಾವುದೇ ಜನರ ಗಮನವನ್ನು ಸೆಳೆಯುವುದಿಲ್ಲ ಮತ್ತು ಇದೇ ರೀತಿ ಭವಿಷ್ಯದಲ್ಲೂ ಕೂಡ ಪುನರಾವರ್ತನೆ ಆಗುವುದಿಲ್ಲ. ಬದಲಿಗೆ ಬೇರೆಯದ್ದೇ ರೀತಿಯ ಸಂಯೋಜನೆಗಳು ಭವಿಷ್ಯದಲ್ಲಿ ವರ್ಕ್ ಆಗಬಹುದು. ಹೌದು, ಪ್ರತಿಯೊಬ್ಬರ ಸಕ್ಸಸ್ಗೂ ಒಂದು ಮುಖ್ಯ ಕಾರಣವಿರುತ್ತೆ, ಅದನ್ನು ನೀವು ಕಾಪಿ ಮಾಡಲು ಸಾಧ್ಯವಿಲ್ಲ ಮತ್ತು ಇದೇ ಅವರ ಅನ್ಫೇರ್ ಅಡ್ವಾಂಟೇಜ್ ಆಗಿರುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಅತ್ಯಂತ ಕಿರಿಯ ಸೆಲ್ಫ್ ಮೇಡ್ ಬಿಲಿಯನರ್ ಆಗಿದ್ದಂಥ ಸ್ನ್ಯಾಪ್ಚಾಟ್ ಸಂಸ್ಥಾಪಕ ಈವನ್ ಸ್ವೀಗಲ್ ಬಗ್ಗೆ ಜಗತ್ತಿಗೆ ತಿಳಿದಿದೆ. ಆದರೆ ಅವರ ಯಶಸ್ಸಿನ ಹಿಂದೆ ಹಲವಾರು ಅಂಶಗಳ ಸಂಯೋಜನೆ ಇದೆ ಎಂಬ ಮಾಹಿತಿ ಕೆಲವೇ ಕೆಲವು ಜನರಿಗೆ ಮಾತ್ರ ಗೊತ್ತಿದೆ. ಅವರು ಲಾಸ್ ಏಂಜಲೀಸ್ನಂಥ ದೊಡ್ಡ ನಗರದಲ್ಲಿ ಜನಿಸಿದ್ರು. ಅವರ ಪೋಷಕರು ಅಲ್ಲಿ ಪ್ರಸಿದ್ಧ ವಕೀಲರಾಗಿದ್ದರು. ಅವರ ಕುಟುಂಬದ ನೆಟ್ವರ್ತ್ ಅಂದರೆ ಆಸ್ತಿ ಅದಾಗಲೇ ಬಹು ಮಿಲಿಯನ್ ಡಾಲರ್ಗಳಷ್ಟಿತ್ತು. ಅದಲ್ಲದೆ ಅವರ ಕುಟುಂಬವು ಅತ್ಯಂತ ಶಕ್ತಿಯುತ ಸಂಪರ್ಕಗಳನ್ನು, ಇನ್ಫ್ಲೂಯೆನ್ಸ್ಗಳನ್ನು ಹೊಂದಿತ್ತು. ಇದರಿಂದಾಗಿ ಈವಾನ್ ಸ್ವೀಗಲ್ ರವರು ಸುಲಭವಾಗಿ ಅನೇಕ ದೊಡ್ಡ ದೊಡ್ಡ ಟೆಕ್ ನಾಯಕರ ಸಂಪರ್ಕಗಳನ್ನು ಪಡೆದರು. ಅವರು ಈವಾನ್ಗೆ ಬಹಳಷ್ಟು ಸಹಾಯ ಕೂಡ ಮಾಡಿದರು. ಅವರ ಪೋಷಕರು ಸಹ ಇವಾನ್ ರವರ ಬಿಸ್ನೆಸ್ ಪ್ರಾರಂಭಕ್ಕೆ ಮಿಲಿಯನ್ ಡಾಲರ್ಗಳಷ್ಟು ಹಣವನ್ನು ನೀಡಿದರು. ಈ ರೀತಿ ಇಲ್ಲಿ ಈವಾನ್ಗೆ ಅನ್ಫೇರ್ ಅಡ್ವಾಂಟೇಜ್ ಉಪಯೋಗಕ್ಕೆ ಬಂದಿತ್ತು. ಅವರ ಸಕ್ಸಸ್ನಲ್ಲಿ ಸಂಯೋಜನೆ ಆಗಿತ್ತು. ಅಂದರೆ well educated parents, money, power ಮತ್ತು ಕನೆಕ್ಷನ್ಸ್ಗಳು ಅವರಿಗೆ ಸೂಕ್ತವಾಗಿ ಸಪೋರ್ಟ್ಗೆ ಬಂದಿದ್ವು.
ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ, ಉತ್ತಮ ಐಡಿಯಾಸ್ಗಳನ್ನು ಮಾಡಿ ಮತ್ತು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡಿ. ಈ ರೀತಿ ಎಲ್ಲ ಸಾಂಪ್ರದಾಯಿಕ ಮಾತುಗಳು ನಿಮ್ಮನ್ನು ಮರುಳು ಮಾಡಲು ಅಷ್ಟೇ, ಫೂಲ್ ಮಾಡಲು ಅಷ್ಟೇ. ಎಲ್ಲಿಯವರೆಗೂ ಸಕ್ಸಸ್ನ ಮಲ್ಟಿಪ್ಲೈಯರ್ ಈಕ್ವೇಷನ್ ಅಂದರೆ ಅನ್ಫೇರ್ ಅಡ್ವಾಂಟೇಜ್ ನಿಮ್ಮ ಸಪೋರ್ಟ್ಗೆ ಬರುವುದಿಲ್ಲವೋ ಅಲ್ಲಿಯವರೆಗೂ ನೀವು ಎಷ್ಟೇ ಶ್ರಮಿಸಿದರೂ ಕೂಡ ಏನೂ ಆಗುವುದಿಲ್ಲ. ಹೌದು, ಸಕ್ಸಸ್ಗೆ ಮೂಲ ಕಾರಣವೇ ಅನ್ಫೇರ್ ಅಡ್ವಾಂಟೇಜ್ನ ಕಾಂಬಿನೇಷನ್. ಇದು ನಿಮ್ಮಲ್ಲಿ ಮಾತ್ರ ಇರುವ ಮತ್ತು ಇತರರಲ್ಲಿ ಇಲ್ಲದಿರುವಂತಹ ಸಂಯೋಜನೆ ಆಗಿದೆ. ಅದು ನಿಮ್ಮಲ್ಲಿನ ಬಡತನ ಅಥವಾ ಸಿರಿತನ ಇರಬಹುದು, ನಿಮ್ಮ ಕ್ಷೇತ್ರದಲ್ಲಿ ನಿಮಗಿರುವಂಥ ಪರಿಣಿತಿ ಇರಬಹುದು, ಅಥವಾ ನಿಮ್ಮ ಸುತ್ತಮುತ್ತಲಿನ ಪರಿಸರ ಆಗಿರಬಹುದು, ಅಥವಾ ನಿಮ್ಮ ನಗರವೂ ಸಹ ನಿಮ್ಮ ಅನ್ಫೇರ್ ಅಡ್ವಾಂಟೇಜ್ ಆಗಿರಬಹುದು. ಬಿಲ್ಗೇಟ್ಸ್ ರವರು ಚಿಕ್ಕ ವಯಸ್ಸಿನಲ್ಲೇ ಕೋಡಿಂಗ್ ಆರಂಭಿಸಿದ್ರು ಎಲ್ಲರಿಗೂ ಗೊತ್ತಿದೆ. ಆದರೆ ಕೆಲವೇ ಕೆಲವು ಜನರಿಗೆ ತಿಳಿದಿದೆ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಹದಿಮೂರು ವರ್ಷದ ಬಿಲ್ಗೇಟ್ಸ್ ಓದುತ್ತಿದ್ದಂಥ ಶಾಲೆಯು ಆಗ ಕಂಪ್ಯೂಟರ್ಗಳನ್ನು ಹೊಂದಿರುವಂಥ ವಿಶ್ವದ ಏಕೈಕ ಸ್ಕೂಲ್ ಆಗಿತ್ತು. ಆ ಸಮಯದಲ್ಲಿ ಅದು ಎಷ್ಟು ಅದೃಷ್ಟದ ವಿಷಯವೆಂದರೆ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಇಡೀ ಪ್ರಪಂಚದಲ್ಲಿ ಸುಮಾರು ಮೂವತ್ತು ಕೋಟಿ ಮಕ್ಕಳು ಹೈಸ್ಕೂಲ್ ವಯಸ್ಸಿನವರಾಗಿದ್ದರು. ಅದರಲ್ಲಿ ಕೇವಲ ಎರಡು ಕೋಟಿ ಸ್ಟೂಡೆಂಟ್ಸ್ಗಳು ಅಮೆರಿಕದಲ್ಲಿ ವಾಸ ಮಾಡ್ತಾ ಇದ್ರು. ಅದರಲ್ಲಿ ಕೇವಲ ಎರಡು ಲಕ್ಷದ ಎಪ್ಪತ್ತು ಸಾವಿರ ಸ್ಟೂಡೆಂಟ್ಸ್ಗಳು ವಾಷಿಂಗ್ಟನ್ ರಾಜ್ಯದವರಾಗಿದ್ದರು ಮತ್ತು ಅದರಲ್ಲಿ ಕೇವಲ ಒಂದು ಲಕ್ಷ ಮಕ್ಕಳು ಸಿಯಾಟಲ್ ಪ್ರದೇಶದ ಸುತ್ತಲೂ ವಾಸ ಮಾಡ್ತಾ ಇದ್ರು. ಈ ಪೈಕಿ ಕೇವಲ ಮುನ್ನೂರು ಮಕ್ಕಳು ಮಾತ್ರ ಲೇಕ್ ಸೈಡ್ ಶಾಲೆಯಲ್ಲಿ ಓದುತ್ತಾ ಇದ್ರು. ಅಂದರೆ ಆಗ ಇಡೀ ಪ್ರಪಂಚದ ಒಂದು ಮಿಲಿಯನ್ ಮಕ್ಕಳಲ್ಲಿ ಕೇವಲ ಒಂದು ಮಗುವಿಗೆ ಮಾತ್ರ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಕಂಪ್ಯೂಟರ್ ಕಲಿಯುವುದಕ್ಕೆ ಪ್ರವೇಶವಿತ್ತು ಮತ್ತು ಬಿಲ್ಗೇಟ್ಸ್ ಅವರು ಆ ಅದೃಷ್ಟಶಾಲಿ ಮಕ್ಕಳಲ್ಲಿ ಒಬ್ಬರಾಗಿದ್ದರು. ಬಿಲ್ಗೇಟ್ಸ್ ಒಂದು ವೇಳೆ ಲೇಕ್ ಸೈಡ್ ಶಾಲೆಯಲ್ಲಿ ಓದಿಲ್ಲವೆಂದರೆ ಬಹುಶಃ ಇಂದು ಮೈಕ್ರೋಸಾಫ್ಟ್ ಅಸ್ತಿತ್ವದಲ್ಲೇ ಇರ್ತಾ ಇರಲಿಲ್ಲ. ಹೌದು, ಮ್ಯಾಕ್ಡೊನಾಲ್ಡ್ ಅನ್ನು ಜಾಗತಿಕವಾಗಿ ವಿಸ್ತರಿಸಿದಂಥ ಅಮೆರಿಕನ್ ಉದ್ಯಮಿ ರೇ ಕ್ರೋಕ್ ರವರು ಹೇಳ್ತಾರೆ, ದೊಡ್ಡ ಯಶಸ್ಸಿಗೆ ಎರಡು ವಿಷಯಗಳು ಅವಶ್ಯಕ ಅಂತ. ಮೊದಲನೇದಾಗಿ ಸರಿಯಾದ ಸಮಯದಲ್ಲಿ ಸರಿಯಾದ ಸ್ಥಳದಲ್ಲಿರುವುದು ಮತ್ತು ಎರಡನೇದಾಗಿ ಅದರ ಬಗ್ಗೆ ಏನಾದರೂ ಮಾಡುವುದು ಮತ್ತು ಆ ಅವಕಾಶದ ಲಾಭವನ್ನು ಪಡೆದುಕೊಳ್ಳುವುದು. ಉದಾಹರಣೆಗೆ ನೀವು ಟೆಕ್ ಸ್ಟಾರ್ಟಪ್ ಅನ್ನು ಪ್ರಾರಂಭಿಸಲು ಬಯಸಿದರೆ ಭಾರತದ ಸಿಲಿಕಾನ್ ವ್ಯಾಲಿ ಅಂದರೆ ಬೆಂಗಳೂರಿನಲ್ಲಿರುವುದಕ್ಕಿಂತ ಉತ್ತಮವಾದ ಸ್ಥಳ ಯಾವುದೂ ಇಲ್ಲ. ಅದೇ ರೀತಿ ನೀವು ಎ ಐನಲ್ಲಿ ಕೆಲಸ ಮಾಡಲು ಬಯಸಿದರೆ ನೀವು ಯು ಎಸ್ ಎ ಅಥವಾ ಚೀನಾದಲ್ಲಿದ್ದರೆ ಇದಕ್ಕಿಂತ ಉತ್ತಮವಾದ ಅನ್ಫೇರ್ ಅಡ್ವಾಂಟೇಜ್ ಯಾವುದೂ ಇಲ್ಲ. ಹೌದು, ನಿಮ್ಮ ಸ್ಥಳವೂ ಕೂಡ ನಿಮ್ಮ ಉತ್ಪನ್ನವನ್ನು ಅಥವಾ ಪ್ರಾಡಕ್ಟಿವಿಟಿಯನ್ನು ಹೆಚ್ಚಿಸುತ್ತದೆ. ಬ್ಯಾಸ್ಕೆಟ್ಬಾಲ್ನಲ್ಲಿ ಎತ್ತರವಾಗಿರುವುದು ಕೂಡ ಒಂದು ಅನ್ಫೇರ್ ಅಡ್ವಾಂಟೇಜ್ ಆಗಿದೆ. ಅದೇ ರೀತಿ ನೀವು ಕೆಲಸಕ್ಕೆ ಅರ್ಜಿ ಸಲ್ಲಿಸುತ್ತಿರುವಂಥ ಕಂಪನಿಯಲ್ಲಿ ಆ ಕಂಪನಿಯ ಸೀನಿಯರ್ ಅಂಡ್ ಸುಪೀರಿಯರ್ ಆಫೀಸರ್ಸ್ಗಳ ಪರಿಚಯ ನಿಮಗಿದ್ದರೆ, ಅವರ ಇನ್ಫ್ಲುಯೆನ್ಸ್ ನಿಮ್ಮಲ್ಲಿದ್ದರೆ ಅದು ಕೂಡ ಅನ್ಫೇರ್ ಅಡ್ವಾಂಟೇಜ್ ಆಗಿರುತ್ತೆ. ಬಿಸ್ನೆಸ್ ಪ್ರಾರಂಭಿಸುವ ಮೊದಲೇ ಶ್ರೀಮಂತರಾಗಿರುವುದು ಕೂಡ ಒಂದು ಅನ್ಫೇರ್ ಅಡ್ವಾಂಟೇಜ್ ಆಗಿದೆ. ಈ ರೀತಿ ಪ್ರಕೃತಿ ಖಂಡಿತವಾಗಿಯೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೆಲವು ಅನ್ಫೇರ್ ಅಡ್ವಾಂಟೇಜ್ಗಳನ್ನು ಕೊಟ್ಟೇ ಕೊಟ್ಟಿರುತ್ತೆ. ಹಾಗಾಗಿ ನಿಮ್ಮ ಅನ್ಫೇರ್ ಅಡ್ವಾಂಟೇಜ್ಗಳು ಏನು ಎಂಬುದು ನಿಮಗೆ ತಿಳಿದಿರಲೇಬೇಕು ಮತ್ತು ಆ ನಿಮ್ಮ ಆ ಅನ್ಫೇರ್ ಅಡ್ವಾಂಟೇಜಸ್ಗಳನ್ನು ಗುರುತಿಸಿ ಅದರೊಂದಿಗೆ ನಿಮ್ಮ ಕಠಿಣ ಪರಿಶ್ರಮವನ್ನು ಸರಿಯಾಗಿ ಸಂಯೋಜಿಸಿದರೆ ಸಾಕು, ನೀವು ಈಸಿಯಾಗಿ ಸಕ್ಸಸ್ ಪಡೆಯಬಹುದು. ಸೊ ಇಲ್ಲಿ ನಾನು ಕೂಡ ನಿಮ್ಮ ಜೀವನವನ್ನು ಬದಲಾಯಿಸುವಂಥ ಭರವಸೆ ನೀಡುವಂಥ ಪ್ರೇರಕ ಭಾಷಣಕಾರನಲ್ಲ. ಬದಲಿಗೆ ನಾನು ಕೇವಲ ಓದುಗ. ನಾನು ಕಲಿತದ್ದನ್ನು ಕಲಿಸುತ್ತೇನೆ ಅಷ್ಟೇ. ಧನ್ಯವಾದಗಳು.